ಕಾರವಾರದಲ್ಲಿ ಸೈಕ್ಲೋಥಾನ್ ಜಾಥಾಗೆ ಚಾಲನೆ ನೀಡಿದ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ. ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಕಾರವಾರದಲ್ಲಿ ಸೈಕ್ಲೋಥಾನ್ ಜಾಥಾ ನಡೆದಿದ್ದು, ಅನೇಕರು ಸೈಕಲ್ ಮೂಲಕ ಸಂಚರಿಸಿ ದೇಶಪ್ರೇಮದ ಬಗ್ಗೆ ಜಾಗೃತಿ ಮೂಡಿಸಿದರು. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಅನೇಕರು ಉತ್ಸಾಹದಿಂದ ಈ ಜಾಥಾದಲ್ಲಿ ಭಾಗವಹಿಸಿದ್ದರು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಈ ಜಾಥಾಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಪ್ರತಿ ಮನೆ ಕಚೇರಿಯಲ್ಲಿಯೂ ತಿರಂಗ ಧ್ವಜ ಹಾರಾಟ ನಡೆಸಿ ದೇಶಪ್ರೇಮ ಮೆರೆಯುವಂತೆ ಕರೆ ನೀಡಿದರು. ಜಿಲ್ಲಾಧಿಕಾರಿ ಕಚೇರಿ ಆವರಣದಿಂದ ಹೊರಟ ಜಾಥಾ ನಗರದ ವಿವಿಧ ಕಡೆ ಸಂಚರಿಸಿ ಕೊನೆಗೆ ಜಿಲ್ಲಾಧಿಕಾರಿ ಕಚೇರಿಗೆ ತಲುಪಿತು. ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತದ ಸಿಬ್ಬಂದಿ ಹಾಜರಿದ್ದರು.
First of all, again on behalf of district administration ತಮ್ಮೆಲ್ಲರಿಗೂ ಕೂಡ welcome ಮಾಡ್ತೀನಿ. ವೆರಿ ಶಾರ್ಟ್ ನೋಟಿಸಲ್ಲಿ ತಮ್ಮೆಲ್ಲರಿಗೂ ತಿಳಿಸಿರುವುದು, because ನಮಗೆ ಫ್ರೈಡೇ ಅವರು ಹರ್ ಘರ್ ತಿರಂಗ ಈ ವರ್ಷ ಕೂಡ ಮಾಡಬೇಕು ಅಂತ ಸರ್ಕಾರದಿಂದ ಆದೇಶ ಬಂತು. ಅದರ ಮೇಲೆ we are organising a few program. Within a very short notice we had told you.
ಆಗಮಿಸಿರುವಂತ ಈ ಒಂದು ಬೈಸಿಕಲ್ ಕ್ಲಬ್ ರ್ಯಾಲಿಗೆ ಆಗಮಿಸಿರುವಂತ ಎಲ್ಲ ಸ್ಪರ್ಧಾಳುಗಳು ಹಾಗೂ ನಮ್ಮ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳನ್ನ ಸ್ವಾಗತ.